ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ಮೂಡಿಬಂತು ಜನಸ್ಪಂದನ ಕಾರ್ಯಕ್ರಮ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ರಾಜ್ಯ ಸರ್ಕಾರ, ಬೆಂಗಳೂರು ನಗರ ಜಿಲ್ಲಾಡಳಿತ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಆಯೋಜಿಸಲ್ಪಟ್ಟಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೂರಾರು ಜನರ ಮಧ್ಯೆ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ಬಾಣಂತಿಯರಿಗೆ ಪ್ರೋಟೀನ್ ವಿತರಣೆ, ಅಂಗವಿಕಲರಿಗೆ ವೀಲ್ ಚೇರ್ ಹೀಗೆ ಇನ್ನು ಮುಂತಾದ ಹಲವಾರು ಸೌಕರ್ಯಗಳನ್ನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೀಡಲಾಯಿತು. ಗ್ರಾಮಸ್ಥರು ನೀಡಿದ ದೂರುಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಕೂಡಲೇ ಪರಿಹರಿಸುವಂತೆ ಇಲಾಖೆಗಳಿಗೂ ಸಹ ಅಧಿಕಾರಿಗಳಿಗೂ ಸಹ ಎಸ್ ಟಿ ಸೋಮಶೇಖರ್ ಅವರು ಸೂಚಿಸಿದರು. ನಂತರ ಜನರಿಗೆ ಆಯೋಜಿಸಿದ್ದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರದೆಂದು ಗ್ರಾಮದ ಮುಖಂಡರುಗಳ ಮನೆಗೆ ಚೀಲಗಳನ್ನು ಕಳುಹಿಸಿ ಒತ್ತಡ ಹೇರಲು ಪ್ರಯತ್ನಿಸಿದ್ದಾರೆ. ಈ ಕ್ಷೇತ್ರದ ಜನರಿಗೆ ಅವಮಾನಿಸಿದಂತೆ ಎಂದು ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕ್ಷೇತ್ರದ ಅಭಿವೃದ್ಧಿ ಗಮನಿಸಿ ಎಲ್ಲ ಜಾತಿ ಧರ್ಮದವರು ಸಹ ಮತ ನೀಡಿ ಹಲವಾರು ಬಾರಿ ಹಲವಾರು ಬಾರಿ ನನ್ನನ್ನು ಶಾಸಕನಾಗಿ ಮಾಡಿ ಕ್ಷೇತ್ರದ ಜನ ಆಯ್ಕೆ ಮಾಡಿದ್ದಾರೆ. ಕಾಮಗಾರಿ ನಡೆಸಿ ಗುತ್ತಿಗೆದಾರರ ಹಣದಿಂದ ಬಾರ್ ಲೈಸೆನ್ಸ್ ಕೊಡಿಸುವ ಮೂಲಕ ಗಳಿಸಿದ ಹಣದಿಂದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿಲ್ಲ ಎಂದು ಎಸ್ ಟಿ ಸೋಮಶೇಖರ್ ಅವರು ಎಸ್ ಟಿ ಸೋಮಶೇಖರ್ ಅವರು ಹೆಸರು ಪ್ರಸ್ತಾಪಿಸದೆ ತಮ್ಮದೇ ಗರಡಿಯಲ್ಲಿ ಬೆಳೆದು ಮೊದಲ ಬಾರಿಗೆ ಆಯ್ಕೆಯಾದ ಶಾಸಕರೊಬ್ಬರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಶಾಸಕರು ಯಾರ ಬಗ್ಗೆ ಮಾತನಾಡಿದ್ರು, ಏನಿದು ವಿಷಯ ಅಂತೀರಾ? ಹಾಗಾದ್ರೆ ಈ ಬಗ್ಗೆ ಶಾಸಕರ ಬಾಯಲ್ಲೇ ಕೇಳಿ.
ಅದು ಒಕ್ಕಲೆಬ್ಬಿಸ್ತಕ್ಕಂಥ ವಿರುದ್ಧವಾಗಿ ಈ ಯಶವಂತಪುರ ಕ್ಷೇತ್ರದ ಶಾಸಕ ಇನ್ನು ಜೀವಂತವಾಗಿ ಇದ್ದೇನೆ. ಇವತ್ತು ಈ ಕಾರ್ಯಕ್ರಮ ನನಗೆ ಬಂದ ತಕ್ಷಣ ಹೇಳಿದ್ರು, ಈ ಊರಿನಲ್ಲಿ ಯಾರು ಈ ಕಾರ್ಯಕ್ರಮಕ್ಕೆ ಹೋಗಬೇಡಿ, ಯಾರು ಈ ಕಾರ್ಯಕ್ರಮಕ್ಕೆ ಹೋಗಬೇಡಿ. ಏನು ನಾನೇನು ಪಾಕಿಸ್ತಾನದಿಂದ ಬಂದಿದ್ದೇನಾ? ಈ ಜನ ತಿಳ್ಕೋಬೇಕು, ಈ ಕ್ಷೇತ್ರದ ಶಾಸಕ ನಾನು ಸೇವಕ. ನಾನೇನು ಈಗಿನ ಬಂದಿಲ್ಲ, ನೆನ್ನೆ ಮೊನ್ನೆ ಎಮ್ ಎಲ್ ಎ ಅಲ್ಲ ನಾನು. ಹಲವಾರು ಕಾರ್ಯಕ್ರಮಗಳನ್ನ ಈ ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಯಾರೋ ಚಿಲ್ಲರೆ ಪಲ್ರೆಗಳು ಯಾರು ಹೋಗಬೇಡಿ ಅಂತಂದ್ರೆ ಅದರಿಂದ ನನ್ನನ್ನು ಕುಗ್ಸಕ್ಕಂತ ಆಗೋದಿಲ್ಲ. ಪಂಚಾಯತಿ ಮೆಂಬರು ಮಾಡ್ತಕ್ಕಂಥದ್ದು ಶಾಸಕರಿಗಲ್ಲ ಅವಮಾನ, ಸೋಮಶೇಖರ್ಗಲ್ಲ, ಜನಪ್ರತಿನಿಧಿಗಳಿಗೆ ನೀವು ಮಾಡ್ತಾ ಇರ್ತಕ್ಕಂಥ ಅವಮಾನ.
ಒಬ್ಬ ಶಾಸಕ, ಒಬ್ಬ ಸರ್ಕಾರಿ ಅಧಿಕಾರಿಗಳು ಬಂದಂತ ಸಮಯದಲ್ಲಿ ಈ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ನಿಂತ್ಕೊಂಡು ಏನೆಲ್ಲ ಊರಿಗೆ ಆಗಬೇಕು. ನೀವು ನನ್ನ ಮೇಲೆ ದ್ವೇಷ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ ಶಾಸಕ ಇರ್ತಕ್ಕಂಥದ್ದು ರೌಡಿಸಂ ಮಾಡ್ತಕ್ಕಂಥದ್ದಲ್ಲ, ಜಾತಿ ಜಾತಿನ ಎತ್ಕಟ್ತಕ್ಕಂಥದ್ದಕ್ಕಲ್ಲ. ಒಂದೇ ಜಾತಿಯವರು, ಯಶವಂತಪುರದಲ್ಲಿ ನಾನು ನಾಲ್ಕು ಸಾರಿ ಆಯ್ಕೆ ಆಗಿದ್ದೇನೆ, ಯಾವುದೇ ಒಂದೇ ಒಂದು ಜಾತಿಯವರು ಮತ ಹಾಕ್ಲಿಕ್ಕೆ ಆಗೋದಿಲ್ಲ. ಇಡೀ ಕ್ಷೇತ್ರದಲ್ಲಿ ಎಷ್ಟು ಜಾತಿಯವರಿದ್ದಾರೆ, ಎಲ್ಲ ಜಾತಿಯವರು ಮತ ಹಾಕಿದ್ರೆ ಮಾತ್ರ ಈ ಸೋಮಶೇಖರ್ ಈ ಭಾಗದಲ್ಲಿ ಶಾಸಕ. ಶಾಸಕ ಆದ ತಕ್ಷಣ ಈ ಊರಲ್ಲಿ ಸುತ್ತಮುತ್ತ ಜಮೀನನ್ನ ಕಬಳಿಸಿ ರೆವಿನ್ಯೂ ಹಂಚು ಮಾಡಿ ದುಡ್ಡು ಮಾಡ್ತಕ್ಕಂಥದಕ್ಕೆ ಶಾಸಕ ಆಗ್ಲಿಕ್ಕೆ ಪ್ರಯೋಜನ ಇಲ್ಲ. ವೈನ್ ಸ್ಟೋರ್ಗಳನ್ನ ಸಿ ಎಲ್ ಸೆವೆನ್ ಕೊಡಿಸುವ ಮುಖಾಂತರ ಹಣ ವಸೂಲಿ ಮಾಡ್ತಕ್ಕಂತಹದಕ್ಕೆ ಎಂ ಎಲ್ ಎ ಆಗ್ಬೇಕಾಗಿಲ್ಲ. ಕಾಂಟ್ರಾಕ್ಟರ್ ಹೆಸರಲ್ಲಿ ಲೂಟಿ ಮಾಡ್ತಕ್ಕಂಥದಕ್ಕೆ ಶಾಸಕ ಆಗ್ಬೇಕಾದಂತ ನೆಸೆಸಿಟಿ ಇಲ್ಲ. ಒಬ್ಬ ಶಾಸಕ ಲಕ್ಷಾಂತರ ಜನರ ಆಯ್ಕೆ ಆದಂಥವನು ಸರ್ಕಾರದಿಂದ ಸವಲತ್ತುಗಳನ್ನ ಏನ್ ತಲುಪ್ತದೆ ಅದ ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು, ಸೌಜನ್ಯದಿಂದ ವರ್ತಿಸ್ತಕ್ಕಂಥದ್ದು. ಒಬ್ಬರು ಕೆಲವರು ಆಲ್ರೆಡಿ ಎಂ ಎಲ್ ಎ ಆಗೋದ್ಮೇಲೆ ಏನು ಅವ್ರನ್ನ ನೋಡೋಕ್ಕಾಗೋದಿಲ್ಲ. ಶಾಸಕ ಸ್ಥಾನ ಹಣಬಲದಿಂದ, ತೋಳ್ಬಲದಿಂದ, ರೌಡಿಸಮಿಂದ ಜಾತಿ ಜಾತಿಯನ್ನ ಎತ್ಕಟ್ಟುವ ಮುಖಾಂತರ ಎಂ ಎಲ್ ಎ ಆಗ್ಲಿಕ್ಕೆ ಆಗೋದಿಲ್ಲ. ಏನೋ ಹಣಬಲದಲ್ಲಿ ಶಾಸಕರಾಗೋಗ್ತಾರೆ, ಮುಂದೆ ಮುಂದೆ ಗೊತ್ತಾಗ್ತದೆ ಶಾಸಕ ಅಂದ್ರೇನು. ಈ ಕ್ಷೇತ್ರದಲ್ಲಿ ಎಲ್ಲ ಗೊತ್ತಾಗ್ತದೆ ಸೋಮಶೇಖರ್ ಅಂದ್ರೆ ಏನು ಅಂತಕ್ಕಂಥದ್ದು, ಒಳ್ಳೇದ್ ಮಾಡ್ತಾನೋ ಕೆಟ್ಟದ್ ಮಾಡ್ತಾನೋ ಅಂತಕ್ಕಂಥದ್ದು. ಯಾವತ್ತು ನನ್ನ ಲೈಫ್ನಲ್ಲಿ ಈ ಕ್ಷೇತ್ರ ಜನ ಆರು ಸಾರಿ ಕಂಟೆಸ್ಟ್ ಮಾಡಿದ್ದೇನೆ, ನಾಲ್ಕು ಸಾರಿ ಆಯ್ಕೆ ಮಾಡಿದ್ದಾರೆ. ಯಾರಿಗೂ ಕೂಡ ಇದುವರೆಗೂ ನಾನು ಮೋಸ, ದಗಾಲಿ, ಮತ್ತೊಂದಾಲಿ, ಯಾವುದೇ ಜಮೀನು ಕಬಳಿಸ್ತಕ್ಕಂಥದ್ದಲ್ಲಿ ಯಾವುದು ಕೂಡ ಮಾಡಲಿಲ್ಲ. ಯಾವೊಂದು ಕಾರ್ಯಕ್ರಮಕ್ಕೆ ನೀವು ಯಾರು ಹೋಗಬೇಡಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಲ್ಲ. ಶಾಸಕ ಒಂದು ಏನೋ ಒಂದು ಅದೃಷ್ಟ, ಅದನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಮಾಡಬೇಕು. ಹಾ, ಇವತ್ತು ಸೋಮಶೇಖರ್ ಶಾಸಕರು ಬರ್ತಾರೆ, ನನ್ನ ಮರ್ಯಾದೆ ಕಳೆದ್ರಿ, ನನ್ನ ಮರ್ಯಾದೆ ಕಳಿ ಕಳಿಬೇಡಿ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ ಅಂತೇಳಿ ಯಾರನ್ನ ಕಳಿಸಿ ಚೇಲಾಗೋಳ ಕಳಿಸ್ಬಿಟ್ರೆ ಆಗೋಯ್ತದ?
ಆಯ್ತು, ಮಾರ್ಚ್ ನನ್ನ ಮಗಂದು ಮದುವೆ, ಮದುವೆ ಮುಗಿದಾದ್ಮೇಲೆ ಪ್ರತಿ ಹಳ್ಳಿಗೂ ವಿಸಿಟ್ ಮಾಡ್ತೀನಿ. ಅದ್ಯಾವ ಗ್ರಾಮ ಪಂಚಾಯತಿ ಸದಸ್ಯ, ಅದ್ಯಾವನು ಶಾಸಕ ತಡೀತಾನೆ ನೋಡ್ತೀನಿ ನಾನು. ಯಾವತ್ತು ನಾನು ಈ ದ್ವೇಷದ ರಾಜಕಾರಣ ಇದುವರೆಗೂ ಮಾಡಲಿಲ್ಲ, ದ್ವೇಷದ ಭಾಷಣ ನಾನು ಯಾವತ್ತೂ ಕೂಡ ಮಾಡಲಿಲ್ಲ. ಅಧಿಕಾರಿಗಳೆಲ್ಲರನ್ನೂ ಕೂಡ ಇವತ್ತು ಮೂರ್ನಾಲ್ಕು ಮೀಟಿಂಗ್ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಬರೀ ಇದೊಂದೇ ಪಂಚಾಯತಿಯಲ್ಲಿ ಎಲ್ಲ ಪಂಚಾಯತಿಗೂ ಮಾಡಬೇಕು ಅಂತಕ್ಕಂಥದ್ದು. ಸರ್ಕಾರದಿಂದ ಅನುದಾನ ತರ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಯಾರಿಗೆ ನೋವು ಆಗ್ತದೆ ಅವರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕೂಡ ಮಾಡ್ಕೊ ಬರ್ತಾ ಇದ್ದೇವೆ. ಯಾರನ್ನು ಹೆಚ್ಚುಕಟ್ಟಿ ರಾಜಕಾರಣವನ್ನು ಕೂಡ ನಾನು ಮಾಡಲಿಲ್ಲ, ಮಾಡ್ತಕ್ಕಂಥ ಪ್ರಮೇಯನೂ ಕೂಡ ನನಗಿಲ್ಲ. ಅದೆಲ್ಲ ಯಾರ್ಯಾರು ಮಾಡ್ತಾರೆ ಅವ್ರವ್ರಿಗೆ ಆಗ್ತದೆ. ಇಲ್ಲಿಯ ಗ್ರಾಮ ಪಂಚಾಯತಿ ಸದಸ್ಯರು, ಸರ್ಕಾರಿ ಅಧಿಕಾರಿಗಳು, ಒಬ್ಬ ಶಾಸಕ ಬಂದವನು ಅಂತಂದ್ರೆ ಬರಲಿಲ್ಲ ಅಂತಂದ್ರೆ ಈ ನನ್ನ ಮಕ್ಕಳು ಯಾವ ಮಟ್ಟದಲ್ಲಿ ವಿರೋಧ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿ. ಆಯ್ತು, ನಿಮ್ ನಿಮ್ ತಾಕತ್ತಿದ್ರೆ ಎದುರುಗಡೆ ಬಂದು ವಿರೋಧ ಮಾಡಿ, ರಾಜಕಾರಣದಲ್ಲಿ ವಿರೋಧ ಮಾಡಿ. ಸರ್ಕಾರ ನಿಮ್ಮ ಹತ್ರ ಬಂದಂಥ ಸಮಯದಲ್ಲಿ ನೂರಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ. ಇವತ್ತು ಉಮಾಶಂಕರ್ ಹೇಳಿದ್ರು, ಹತ್ತನ್ನೆರಡು ಜನ ಸಮಸ್ಯೆಗಳು ಹೇಳಿದ್ರು. ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಕ್ಕಂಥದ್ದಕ್ಕೆ ಮಾಡೋಣ. ಈ ಸೋಮಶೇಖರ್ನ ನೀವು ಯಾವ ಥರದಲ್ಲಿ ಎದುರಿಸ್ಲಿಕ್ಕೆ ಆಗೋದಿಲ್ಲ. ಈ ಕ್ಷೇತ್ರದಲ್ಲಿ ನಾನೇನು ದೌರ್ಜನ್ಯ ಮಾಡಲಿಲ್ಲ. ಈ ಕ್ಷೇತ್ರದಲ್ಲಿ ಇಲ್ಲೆಲ್ಲ ದೊಡ್ಡರಿದ್ದಾವು, ಹದಿನೇಳು ಹದಿನೆಂಟು ಎಕರೆ ಬಡವರ ಜಮೀನು ತಗೊಂಡು ಕಬಳಿಸಿ ಜಮೀನು ಸರ್ವೆ ಮಾ ರೆವಿನ್ಯೂ ಸೈಟ್ ಮಾಡ್ತಾ ಇದ್ದೀರಲ್ಲ, ಅದ್ಯಾವುದು ಕೂಡ ನಾನು ಮಾಡೋದಿಲ್ಲ. ಕಂಡವ್ರ ಬೇಲೆಗೆ ನಾನು ಸೈಟ್ಗೆ ಬೇಲಿ ಹಾಕೋದಿಲ್ಲ. ಯಾರನ್ನು ಒಬ್ಬರಿಂದ ಒಬ್ಬರನ್ನ ಎತ್ಕಟ್ಟಿ ರಾಜಕಾರಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ತಂದೆ ತಾಯಿ ಪುಣ್ಯ ಈ ಕ್ಷೇತ್ರದಲ್ಲಿದ್ದಾರೆ. ನಾಲ್ಕು ಸಾವಿರ ಗೆದ್ದಿ ಗೆಲ್ಲಿಸಿದ್ದೀರಿ. ಈ ಕ್ಷೇತ್ರದ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒಂದೇ ಉದ್ದೇಶ. ಹದಿನೇಳು ಗ್ರಾಮ ಪಂಚಾಯತಿನೂ ಕೂಡ ಎಂಟು ಕಾರ್ಪೊರೇಷನ್ ಕೂಡ ಈ ಥರ ಜನಸ್ಪಂದನ ಮಾಡ್ತಕ್ಕಂಥದ್ದು, ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡಿ ಏನೇನು ಕಾರ್ಯಕ್ರಮಗಳನ್ನು ಸರ್ಕಾರ ತಲುಪಿಸ್ಬೇಕೋ ಅದನ್ನು ತಲುಪಿಸ್ತಕ್ಕಂಥ ಕೆಲಸ ಕೂಡ ಪ್ರಾಮಾಣಿಕವಾಗಿ ಮಾಡ್ತಾನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಸರ್ಕಾರಿ ಕಾರ್ಯಕ್ರಮ ಆದ್ದರಿಂದ ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಪಕ್ಷದ ಕಾರ್ಯಕ್ರಮ ಮಾಡ್ತೇನೆ. ಆ ಕಾರ್ಯಕ್ರಮದಲ್ಲಿ ಏನೆಲ್ಲ ಹೇಳಬೇಕೋ ಅದನ್ನು ಪ್ರಾಮಾಣಿಕವಾಗಿ ಹೇಳ್ತಕ್ಕಂಥ ಕೆಲಸ ಕೂಡ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಜಲ್ ಏನು ಏನೇನು ಮಾಡ್ತಾರೆ ಮಾಡಲಿ, ಸರ್ಕಾರಿ ಕಾರ್ಯಕ್ರಮ ಆದ್ದರಿಂದ ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಪಕ್ಷದ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಏನೆಲ್ಲ ಹೇಳಬೇಕು.